ಅತ್ಯಂತ ಹಿರಿಯ ಶಾಸಕರಲ್ಲಿ ಒಬ್ಬರಾದಂಥವರು, ನಮ್ಮೆಲ್ಲರಿಗೆ ಹಿರಿಯರು. ಆ ಎಂಟು ಬಾರಿಗೆ ಈ ಸದನದಲ್ಲಿ ಗೆದ್ದು ಎಂಬತ್ಮೂರರಿಂದ ಈ ಸದನದ ಎಲ್ಲ ಚಟುವಟಿಕೆಯಲ್ಲಿಯೂ ಅತ್ಯಂತ ಸಕ್ರಿಯವಾಗಿ ಇವತ್ತಿನ ಕ್ಷಣದ ತನಕನೂ ಇದ್ದವರಲ್ಲಿ ಯಡಿಯೂರಪ್ಪನವರು ನಮಗೆಲ್ಲ ಹಿರಿಯರು, ಮಾರ್ಗದರ್ಶಕರು. ಅವರು ಈಗ ಈ ಹದಿನೈದನೇ ವಿಧಾನಸಭೆಯ ಕುರಿತಂತೆ ತಮ್ಮ ಮಾತುಗಳನ್ನು ಹೇಳಬೇಕು ಅಂತ ಕೇಳ್ಕೊಳ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಮಾನ್ಯ ಮಾಧುಸ್ವಾಮಿಯವರು ಮುಖ್ಯಮಂತ್ರಿಗಳು ಸವಿಸ್ತಾರವಾಗಿ ಈ ಅಧಿವೇಶನದ ವಿಶೇಷತೆಗಳ ಬಗ್ಗೆ, ತಗೊಂಡಂತ ತೀರ್ಮಾನಗಳ ಬಗ್ಗೆ ಮಾತನಾಡಿದ್ದಾರೆ. ಹೆಚ್ಚು ಮಾತನಾಡುವಂತ ಅಗತ್ಯ ಇಲ್ಲ. ತಾವು ಅಧ್ಯಕ್ಷರಾಗಿ ಈ ಸದನವನ್ನು ನಡೆಸಿದಂತ ರೀತಿ ಎಲ್ಲರೂ ಮೆಚ್ಚುವಂತಹದ್ದು. ಆದರೆ ನಾನು ಮುಖ್ಯಮಂತ್ರಿಗಳು ವಿನಂತಿ ಮಾಡ್ತೇನೆ, ಮುಂದಿನ ಅಧಿವೇಶನದಲ್ಲಿ ನೀವು ಅಲ್ಲಿ ಕುಂತ್ಕೊಳ್ದೇನೆ ಮಂತ್ರಿಗಳಾಗಿ ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ ನಾನು ಹಾರೈಸ್ತೇನೆ. ಯಾಕೆ ನೀವು ಒಳ್ಳೆ
ಧನ್ಯವಾದ ಸರ್.
ಮಾಧುಸ್ವಾಮಿ ಅವರೇ ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿದ್ರು ಅಂತ ಹೇಳಿ ಅಲ್ಲಿ ಕುಂಡಿಸ್ತೇನೆ.
ಏಯ್ ಡಾಕ್ಟ್ರೇ, ಒಂದ್ ನಿಮಿಷ ಬಿಡ್ರಿ, ಮುಖ್ಯಮಂತ್ರಿಗಳ ಕೇಳ್ಕೊಳ್ಳಿ.
ಅವರನ್ನು ಹಿರಿಯ ಸಚಿವರಾಗಿ ಇಲ್ಲಿ ಮಾಡಿ ಅವ್ರನ್ನ ಮಾರ್ಗದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಪ್ರಾರಂಭದಲ್ಲಿ ವಿನಂತಿಯನ್ನು ಮಾಡ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ. ಈ ಸದನಕ್ಕೆ ಹೆಚ್ಚು ಜನ ಮಹಿಳೆಯರು ಆಯ್ಕೆಯಾಗಿ ಬರಬೇಕು. ಅದಕ್ಕೆ ಪುರುಷ ಸಹ ಸಹ ಹೆಚ್ಚು ಸಹಕಾರವನ್ನು ಕೊಟ್ಟು ಹೆಚ್ಚು ಜನ ಮಹಿಳೆಯರು ಆಯ್ಕೆಯಾಗಿ ಬರೋದಕ್ಕೆ ವಿಶೇಷ ಗಮನವನ್ನು ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಸಹ ನಾನು ಪ್ರಾರಂಭದಲ್ಲಿ ಮಾಡ್ತಾ ಇದ್ದೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಶಿಕಾರಿಪುರ ತಾಲೂಕಿನ ಜನರಿಗೆ ನಾನು ಚಿರಋಣಿಯಾಗಿದ್ದೇನೆ. ನಾವಾಗ್ಲಿ ನೀವಾಗ್ಲಿ ಆ ಕ್ಷೇತ್ರದ ಜನರ ಆಶೀರ್ವಾದದಿಂದ ಇಲ್ಲಿ ಬಂದು ಕುಂತ್ಕೊಳ್ಳುವಂತ ಸೌಭಾಗ್ಯ ನಮಗೆ ಸಿಕ್ಕಿದೆ. ಅವ್ರ ಋಣವನ್ನು ತೀರಿಸ್ತಾ ಇದ್ದೇವೆ, ಅದು ನಮ್ಮ ಕರ್ತವ್ಯ. ಆ ಕ್ಷೇತ್ರದ ಜನ ಮೆಚ್ಚೋ ರೀತಿ ಕೆಲಸ ಮಾಡುವಂತಹದ್ದು ಎಲ್ಲ ಸದಸ್ಯರ ಒಂದು ಕರ್ತವ್ಯ ಅಂತ ನಾನಾದ್ರೂ ಭಾವಿಸಿದ್ದೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಈ ತಿಂಗಳು ಇಪ್ಪತ್ತೇಳಕ್ಕೆ ನನಗೆ ಎಂಬತ್ತು ವರ್ಷ ತುಂಬ್ತಾ ಇದೆ. ಆ ವಿಶೇಷವಾದ ಸಂದರ್ಭದಲ್ಲಿ ಶಿವಮೊಗ್ಗ ವಿಮಾನ ನಿಲ್ದಾಣದ ಉದ್ಘಾಟನೆಗೇನೆ ಇಪ್ಪತ್ತೇಳನೇ ತಾರೀಕೇನೆ ನಿನ್ನ ಹುಟ್ಟುಹಬ್ಬದ ದಿನನೇ ಬರ್ತೇನೆ ಅಂತೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸಹ ಅಲ್ಲಿಗೆ ಬರ್ತಾ ಇರುವಂತಹ ಶಿವಮೊಗ್ಗಕ್ಕೆ ನನಗೆ ಅತ್ಯಂತ ಸಮಾಧಾನ, ತೃಪ್ತಿ ತಂದಿರುವಂತಹದ್ದು. ಸನ್ಮಾನ್ಯ ಅಧ್ಯಕ್ಷರೇ, ನನ್ನ ಜೀವನದಲ್ಲಿ ಅನೇಕ ಒಳ್ಳೆಯ ಅವಕಾಶಗಳು ಸಿಕ್ತು. ಒಬ್ಬ ಸಾಮಾನ್ಯ ಪುರಸಭಾ ಸದಸ್ಯನಾಗಿ ಮುಖ್ಯಮಂತ್ರಿ ಆದರೂ ಸಹ ಆ ಕಾಲದಲ್ಲಿ ರಸ್ತೆಗಳು ಸರಿ ಇಲ್ಲದಂತ ಕಾಲದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜೊತೆಗೆ ರಾಜ್ಯದಲ್ಲಿ ಜಿಲ್ಲೆನಲ್ಲಿ ಪ್ರವಾಸ ಮಾಡುವಂತ ಸೌಭಾಗ್ಯ. ಬಹುಶಃ ಇಲ್ಲಿರುವಂತಹ ಸದಸ್ಯರು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ಒಂದು ಸಭೆ ಪ್ರಾರಂಭ ಮಾಡಿ ಮುಂದಿನ ಸಭೆಗೆ ನಾನು ಹೋಗಿ ಭಾಷಣ ಶುರು ಮಾಡಿದ ಮೇಲೆ ಅಟಲ್ಜಿ ಆಗ್ಲಿ, ಮುರಳಿ ಮನೋಹರ್ ಜೋಶಿ ಆಗ್ಲಿ, ಆದ್ವಾನಿಗಳಾಗ್ಲಿ ಬರ್ತಾ ಇದ್ರು. ಹೀಗೆ ಪಕ್ಷವನ್ನು ಕಟ್ಟುವಂತ ಪ್ರಯತ್ನ ಮಾಡಿದ್ರು. ಯಾರೂ ಇರಲಿಲ್ಲ ನಮ್ಮ ಜೊತೆಗೆ. ಶಾಸನ ಸಭೆ ಒಳಗಡೆ ಬಂದಾಗ ಇಬ್ಬರೇ ನಾವು ಶಾಸಕರು. ವಸಂತ ಬಂಗೇರ ಸಹ ನಮ್ಮನ್ನು ಕೈ ಬಿಟ್ಟು ಹೋದ್ರು, ಇದ್ದವನು ಒಬ್ನೇನೆ. ಆದ್ರೆ ನಾನು ನಮ್ಮ ಸದಸ್ಯರಿಗೆ ವಿನಂತಿ ಮಾಡ್ತೇನೆ, ಎಂದೂ ಸಹ ನಾನು ವಾಪಸ್ ತಿರುಗಿ ನೋಡ್ಲಿಲ್ಲ. ಆ ಕಡೆ ಕುಂತು ನಮ್ಮ ನಾಡಿನ ಜನರ ಜ್ವಲಂತ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ನನಗೆ ಅತ್ಯಂತ ತೃಪ್ತಿ ತಂದಂತದ್ದು ಅನ್ಆಥರೈಸ್ ಕಲ್ಟಿವೇಶನ್ ಮಾಡಿದಂತ, ಬಗರುಕುಂ ಸಾಗುವಳಿ ಮಾಡಿದಂತ ರೈತರಿಗೆ ನ್ಯಾಯ ಕೊಡಿಸಬೇಕು ಅಂತೇಳಿ ಹೋರಾಟ ಮಾಡಿದಾಗ ಅದಕ್ಕೆ ಸ್ಪಂದನೆ ಸಿಗದೆ ಇದ್ದಾಗ ನಾನು ಇಲ್ಲಿ ಬಂದು ಧರಣವನ್ನು ಕುಂತ್ಕೋಬೇಕಾಯ್ತು. ಅವತ್ತಿನ ಮುಖ್ಯಮಂತ್ರಿಗಳಾದಂಥ ಎಸ್ ಎಂ ಕೃಷ್ಣ ಅವರು ಶಿವಮೊಗ್ಗದಲ್ಲೂ ಧರಣ ಕುಂತೆ, ಇಲ್ಲೂ ಧರಣ ಕುಂತೆ, ಕೊನೆಗೆ ಅದಕ್ಕೊಂದು ಪರಿಹಾರವನ್ನು ಹುಡುಕುವಂತ ಪ್ರಯತ್ನವನ್ನ ಎಸ್ ಎಂ ಕೃಷ್ಣ ಅವರು ಮಾಡಿದ್ರು ಅನ್ನೋದನ್ನ ಈ ನೆನ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಬಹಳ ಹೊತ್ತು ಮಾತಾಡೋ ಅಗತ್ಯ ಇಲ್ಲ. ನಾನಿವತ್ತು ಇಷ್ಟು ಎತ್ತರಕ್ಕೆ ಬೆಳೆಯಬೇಕಾದ್ರೆ, ನಿಲ್ಬೇಕಾದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಾರಣ. ಅಲ್ಲಿ ಸಿಕ್ಕಂತ ತರಬೇತಿ, ಅವಕಾಶ ನನಗೆ ಈ ಸ್ಥಾನಮಾನಗಳು ಸಿಗೋದಕ್ಕೆ ಅವಕಾಶ ಆಯಿತು. ಅದು ಜೀವನದಲ್ಲಿ ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮೆಲ್ರಿಗೂ ಆದರ್ಶ ಮಾನ್ಯ ದೇವೇಗೌಡರು. ಸಣ್ಣ ವಿಷಯ ಅಲ್ಲ, ಇವತ್ತೂ ಸಹ ದೇಶದ ರಾಜ್ಯದ ವಿಚಾರಗಳ ಬಗ್ಗೆ ಈ ವಯಸ್ಸಿನಲ್ಲೂ ಸಹ ಚಿಂತನೆ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಆದರ್ಶನೂ ಬೇಕಾಗಿಲ್ಲ. ದೇವೇಗೌಡರು ನೋಡಿ ಕಲಿಯುವಂತಹದ್ದು ಬಹಳಷ್ಟಿದೆ ಅಂತೇಳಿ ನಾನಾದ್ರೂ ಭಾವಿಸಿದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ.
ನಾನು ಏನ್ ಮಾತಾಡ್ಬೇಕು ಏನ್ ಮಾತಾಡಬಾರ್ದು ಅಂತ ಅರ್ಥ ಆಗ್ತಾ ಇಲ್ಲ. ಆದ್ರೆ ಇಷ್ಟು ವರ್ಷ ಕಾಲ ಈ ಸದನದ ಒಳಗಡೆ ಇದ್ದು ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ತಾಲೂಕಿನ ಜನತೆಗೆ ನಾನು ಚಿರುಣಿಯಾಗಿರ್ತೇನೆ. ಬದುಕಿನ ಕೊನೆ ಉಸಿರುವರೆಗೂ ಸಹ ಅವರ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡುವಂತ ಪ್ರಯತ್ನವನ್ನ ನಾನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ, ಈ ಕಾರ್ಯಕ್ರಮ, ಈ ಅಧಿವೇಶನ ಮುಗಿದ ಮೇಲೆ ನಮ್ಮೆಲ್ಲ ಕೆಲವು ಶಾಸಕರು ಮಂತ್ರಿಗಳಿಗೆ ಹೇಳಿದ್ದೇನೆ, ನಾವು ಒಟ್ಟಾಗಿ ಹೋಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ಹೋಗೋಣ ಅಂತ ವಿನಂತಿ ಮಾಡಿ ಕೆಲವರು ವಿನಂತಿ ಮಾಡಿದ್ದೇನೆ. ಇದಾದ್ಮೇಲೆ ನಾವು ಹೋಗೋರಿದ್ದೇವೆ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮತ್ತೊಮ್ಮೆ ಹೇಳ್ತೇನೆ, ಒಬ್ಬ ಅಧ್ಯಕ್ಷರಾಗಿ ನೀವು ಮಾಡಿದಂಥ ಕೆಲಸ, ಮಾಡಿದಂಥ ಮಾರ್ಗದರ್ಶನ ಇಲ್ಲಿರೋರು ಯಾರೂ ಮರೆಯಕ್ಕೆ ಸಾಧ್ಯ ಇಲ್ಲ. ಇದನ್ನಾಗಲೇ ಮಾಧುಸ್ವಾಮಿಯವರು, ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಸಹ ಇವತ್ತು ರಾಜ್ಯದ ಜನ ಮರೆಯಕ್ಕಾಗದೇ ಇರೋ ರೀತಿಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಜನರಿಗೆ ಕೊಟ್ಟಂತಹ ಸವಲತ್ತುಗಳೇನಿದೆ ಇದನ್ನ ಯಾರೂ ಜೀವನದಲ್ಲಿ ಮರೆಯಕ್ಕಾಗೋದಿಲ್ಲ. ಟೀಕೆಗಾಗಿ ಟೀಕೆ ಯಾರು ಬೇಕಾದ್ರೂ ಮಾಡ್ಬೋದು, ಆದರೆ ಪ್ರಾಮಾಣಿಕವಾಗಿ ಅವರು ಮಾಡಿರುವಂತಹ ಕೆಲಸ ಏನಿದೆ ಇದನ್ನ ನಾಡಿನ ಜನ ಮೆಚ್ಚಿದ್ದಾರೆ. ಮುಂದೆ ಬರುವ ದಿವಸಗಳಲ್ಲಿ ಅದರದೇ ಆದಂತಹ ಫಲ ಸಿಗುತ್ತೆ ಅಂತ ನಾನಾದರೂ ಭಾವಿಸಿದ್ದೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಬಹಳ ಜನ ಮಾತನಾಡೋರಿದ್ದಾರೆ. ನಾನು ನಿನ್ನೆನೆ ಮೊನ್ನೆ ಮಾತನಾಡ್ಬೇಕಾದ್ರೆ ಹೇಳಿದೆ ನಾನು, ಇದು ಕೊನೆಯ ಅಧಿವೇಶನ ಅಂತೇಳಿ. ಬಸವರಾಜ ಬೊಮ್ಮಾಯಿ ಅವರು ಹೇಳಿದಂತೆ ನೀವೆಲ್ಲರ ಮತ್ತೆ ಆಯ್ಕೆಯಾಗಿ ಬರಬೇಕು. ನಾನು ಚುನಾವಣೆಗೆ ನಿಲ್ಲೋಲ್ಲ ಅಂತ ತೀರ್ಮಾನ ಮಾಡಿದ್ದೇನೆ, ಹೊರಗಡೆ ಇದ್ದೇನೆ. ಪಕ್ಷದ ಗೆಲುವಿಗಾಗಿ, ಪಕ್ಷವನ್ನು ಬೆಳೆಸೋಕ್ಕಾಗಿ ಜೀವನದ ಕೊನೆ ಉಸಿರುವರೆಗೂ ನಾನು ಕೆಲಸ ಮಾಡ್ತೇನೆ ಅನ್ನೋ ಮಾತನ್ನು ನೀಡಿದ್ದೇನೆ. ಇದರಲ್ಲಿ ಎರಡು ಪ್ರಶ್ನೆ ಇಲ್ಲ. ನನ್ನ ಒಂದೇ ಒಂದು ಗುರಿ, ಬರುವಂತ ದಿವಸಗಳಲ್ಲಿ ರಾಜ್ಯ ಉದ್ದಗಲಿಗೆ ಓಡಾಟ ಮಾಡಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯನ್ನು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ತರುವಂತಹದ್ದು ನನ್ನ ಗುರಿ. ಆ ದಿಕ್ಕಿನಲ್ಲಿ ಒಂದು ದಿನ, ಒಂದು ಕ್ಷಣ ಸ್ವಂತಕ್ಕೆ ಉಪಯೋಗ ಮಾಡಿಕೊಳ್ದೇನೆ ರಾಜ್ಯದ ಉದ್ದಗಲಿಗೆ ಪ್ರವಾಸ ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತರುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೇವೆ. ಇಲ್ಲಿರೋ ಯಾರೂ ಸಹ, ಮೊನ್ನೆನೂ ಹೇಳಿದ್ದೇನೆ, ವಿಚಲಿತರಾಗುವಂತ ಅಗತ್ಯ ಇಲ್ಲ. ಮತ್ತೊಮ್ಮೆ ಸೂರ್ಯಚಂದ್ರರದ್ದು ಎಷ್ಟು ಸತ್ಯನೋ ಮತ್ತೆ ಮತ್ತೆ ನಾನು ಹೇಳ್ತೇನೆ, ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದ ಅಧಿಕಾರಕ್ಕೆ ಬರುವಂತಹದ್ದು ನಿಶ್ಚಿತ. ಆ ಒಂದು ವಿಶ್ವಾಸದೊಂದಿಗೆ ನಾವು ನೀವೆಲ್ಲ ಇಲ್ಲಿಂದ ಹೋಗ್ಬೇಕಾಗಿದೆ. ಪ್ರತಿಪಕ್ಷದ ನಾಯಕರು ಸಹ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರ ಬಗ್ಗೆನಂತೂ ನಾನು ಯಾವ ರೀತಿ ಅವರ ಒಂದು ಕೆಲಸವನ್ನು ಮೆಚ್ಚಬೇಕು ಅರ್ಥ ಆಗ್ತಾ ಇಲ್ಲ. ಬಹುಶಃ ಇಲ್ಲಿ ಬಂದು ನಿಂತಾಗ ಅನೇಕ ಸಂಗತಿಗಳನ್ನ ಸ್ಟಡಿ ಮಾಡಿ ಇಲ್ಲಿ ಬಂದು ಮಾರ್ಗದರ್ಶನ ಮಾಡ್ತಿರುವಂತ ರೀತಿ ಏನಿದೆ, ಇದನ್ನು ಖಂಡಿತ ಯಾರು ಅಲ್ಲಗಳಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ವಿ ಟಿ ರಾಮಸ್ವಾಮಿ ಅವರು ಇರ್ಬೋದು, ಉಳಿದಂತ ಅನೇಕ ಹಿರಿಯ ಮುಖಂಡರುಗಳು ಇಲ್ಲಿ ಮಾರ್ಗದರ್ಶನ ಮಾಡಿ ಈ ಕೆಲಸವನ್ನು ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದೀರಾ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸಿ, ಮುಂದೆ ನೀವೆಲ್ಲ ಆಯ್ಕೆಯಾಗಿ ಬಂದು ಇನ್ನೂ ಹೆಚ್ಚಿನ ಒಳ್ಳೆಯ ಕೆಲಸ ಮಾಡುವಂತಹ ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಈ ವಿಶೇಷ ಅಧಿವೇಶನದ ಕೊನೆಯ ದಿವಸ ಕೆಲವು ಮಾತನಾಡಕ್ಕೆ ಅವಕಾಶ ಮಾಡಿಕೊಂಡಿದ್ದ ಅಧ್ಯಕ್ಷರಿಗೆ ಮತ್ತೊಮ್ಮೆ ವಂದಿಸಿ, ಮತ್ತೊಮ್ಮೆ ನಾನು ನಿಮ್ಗೆ ಹೇಳ್ತೇನೆ, ತಾವು ಮುಂದಿನ ಬಾರಿ ಗೆದ್ದು ಬಂದು ಸಚಿವರಾಗಿ ಇಲ್ಲಿ ಕುಂತ್ಕೋಬೇಕು ಅಂತೇಳಿ ವಿನಂತಿಯನ್ನು ಮಾಡಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಾನು.